ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇವತ್ತೊಂದು ಅದ್ಭುತವಾದ ಕಥೆಯೊಂದಿಗೆ ತಮ್ಮ ಮುಂದೆ ಬಂದು ನಿಂತಿದ್ದೀನಿ. ಉಡುಪಿಯಲ್ಲಿದ್ದೀನಿ. ಉಡುಪಿ ಅಂದ ತಕ್ಷಣ ಶ್ರೀಕೃಷ್ಣನ ದೇವಾಲಯದ ಜೊತೆಗೆ ಒಂದು ಹೆಸರು ನಿಮ್ಗೆ ತಳಕು ಹಾಕ್ಕೊಂಡೇ ಇರುತ್ತೆ. ಎಲ್ಲಾದರೂ ನಾನು ಒಳ್ಳೆ ಊಟ ಮಾಡ್ಬೇಕಪ್ಪ ಅಂತ ನೀವು ಯಾರನ್ನಾದರೂ ಕೇಳಿ, ಚಿಕ್ಕ ಹುಡುಗರಿಂದ ಹಿಡಿದು ಮುದುಕರವರೆಗೆ ಕೇಳಿದ್ರು ಈ ಹೋಟ್ಲ್ ಬಂದು ತೋರಿಸ್ತಾರೆ. ಆ ಹೋಟ್ಲ್ ಬೇರೆ ಯಾರ್ದು ಅಲ್ಲ, ಹೋಟೆಲ್ Thimmappa ಅಂತೇಳಿ ಐವತ್ತಾರು ವರ್ಷಗಳಿಂದ ತನ್ನ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬನ್ನಿ ಇದ್ರ ಇತಿಹಾಸನ ಕೇಳೋಣ. ಆಮೇಲೆ ಇದು ರುಚಿ ಅಂತೂ ಇಲ್ಲಿ ಮಾರು ಹೋದವರೇ ಇಲ್ಲ, ಅಷ್ಟು ಅದ್ಭುತವಾದ ರುಚಿ ಇರುತ್ತೆ. ಒಂದೇ ಒಂದು ತಾಳ್ಮೆ ನಿಮಗಿರ್ಬೇಕು, ಒಂದಿಷ್ಟು ಕಾಯ್ಬೇಕು, ಕಾದ್ರೆ ಒಳ್ಳೆ ಊಟ ಸಿಗುತ್ತೆ. ಅದನ್ನು ಮಾತಾಡೋದಕ್ಕೆ ನಮ್ಮ ಜೊತೆಗೆ ಅದರ ಮಾಲೀಕರಾದ ಸತೀಶ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ತೆ ನಮಸ್ತೆ. ನಾವು ನಿಮ್ಮ ಹೋಟೆಲನ್ನು ಪ್ರಚಾರ ಮಾಡಲೇಬೇಕಾಗಿಲ್ಲ, ಆಲ್ರೆಡಿ ಊರ ಜನರ ಪ್ರತಿ ಬಾಯಿಯಲ್ಲಿ ನಾಲಿಗೆಯ ರುಚಿಯಲ್ಲಿ ಹೋಟೆಲ್ನ ಹೆಸರಿದೆ. ಹೇಗೆ ಸರ್, ಯಾವಾಗಿಂದ ಶುರುವಾಯ್ತಿದು?
ಇದು ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ನಮ್ಮ ತಂದೆ ಮತ್ತು ತಾಯಿಯವರು ಬದುಕಿ ಬದುಕನ್ನು ಸಾಗಿಸ್ಲಿಕ್ಕೋಸ್ಕರ ಸ್ಟಾರ್ಟ್ ಮಾಡಿದಂಥ ಹೋಟ್ಲು.
ಓ ಹೋ ಹೋ
ಬದುಕು ಹೋಟೆಲ್ ಕಮ್ ಮನೆ ನಮ್ದು ಅದೇ ಇತ್ತು. ಈಗ ಹೊಸ ಇದಕ್ಕೆ ಬಂದಿದ್ದೇವೆ. ಐವತ್ತೈದು ವರ್ಷ, ಐವತ್ತಾರನೇ ವರ್ಷಕ್ಕೆ ಇದು ಹೊಸ ಹೋಟ್ಲಿಗೆ ಬಂದಿದ್ದೇವೆ.
ಅಂದ್ರೆ ಅಲ್ಲಿತ್ತು ಹಳೇದು ಮನೇನೂ ಅಲ್ಲೇ ಇತ್ತು, ಹೋಟೆಲ್ಲು ಅದರೇ ಇತ್ತು.
ಹಳೆ, ಹೌದು, ಹೋಟ್ಲು ಅದೇ.
ಅದನ್ನ ನಾನು ಗಮನಿಸಿದ್ದೀನಿ ಸರ್. ಫುಲ್ ಆಗಿ ಹೊರಗಡೆ ನಿಂತ್ಕೊಂಡು ಊಟ ಮಾಡಿದ ದೃಶ್ಯಗಳನ್ನ ನಾನು ನೋಡಿದ್ದೀನಿ. ಗಂಟೆಗಟ್ಟಲೆ ಕಾಯ್ತಾ ಇದ್ದ ದೃಶ್ಯಗಳು ಇನ್ನೂ ನನ್ನ ಕಣ್ಮುಂದೆ ಇದೆ. ಸೊ ಭಾಳ ಖುಷಿ ಆಗುತ್ತೆ. ಈ ಇದನ್ನ ಪಕ್ಕದಲ್ಲೇ ಶಿಫ್ಟ್ ಮಾಡಿದಿರಿ ಈಗ.
ಹೌದು.
ಹಾ ಹಾ ಅಪ್ಪ ಅಮ್ಮ
ಅಪ್ಪ ಅಪ್ಪ ತೀರ್ಕೊಂಡು ಮೂವತ್ತ ನಾಲ್ಕು ವರ್ಷ ಆಯಿತು. ಮೂವತ್ತ ನಾಲ್ಕು ವರ್ಷ.
ಮೂವತ್ನಾಲ್ಕು ವರ್ಷ.
ಅಮ್ಮ ಇದ್ದಾರೆ ಹತ್ತು ವರ್ಷದಿಂದ.
ಎಷ್ಟು ಜನ ಮಕ್ಕಳು ನೀವು?
ನಾವು ಎರಡು ಗಂಡು ಒಂದು ಹೆಣ್ಣು, ಮೂರು ಜನ.
ಮೂರು ಜನ. ಓಕೆ. ಅಂದ್ರೆ ತನ್ನ ಬದುಕನ್ನು ಕಟ್ಕೊಳ್ಳೋದಕ್ಕೆ ಚಿಕ್ಕದಾಗಿ ಒಂದು ಶುರು.
ಚಿಕ್ಕ ಚಿಕ್ಕ ಉದ್ಯಮ, ಹೌದು. ಮೂರು ಟೇಬಲ್, ಮೂರು ಟೇಬಲ್, ಹದಿನೈದು ಜನ ಕುತ್ಕೊಳ್ಸುವಂಥ ಟೇಬಲ್ ಊಟ. ಹಾಂ ಹಾಂ.
ಈಗಿದು ಎಷ್ಟು ಸ್ಕ್ವೇರ್ ಫೀಟ್ ಇದೆ ಸರ್?
ಇದು ಸಾಧಾರಣ ಇನ್ನೂರು ಇನ್ನೂರು ಜನ ಕುತ್ಕೊಳ್ಸುವ, ಇನ್ನೂರ ಹತ್ತು ಜನ ಕುತ್ಕೊಳ್ಳುವಂಥ ಜಾಗ ಇದು.
ಏಕಕಾಲಕ್ಕೆ ಇನ್ನೂರ ಹತ್ತು ಜನ ಕುತ್ಕೋತಾರೆ ಗೆಳೆಯರೇ. ಬನ್ನಿ ಒಳಗಡೆ ಹೋಗೋಣ ಈಗ. ಸರ್ ಬನ್ನಿ. ಹೇಗೆ ಸಿಕ್ತು ಸರ್ ಇದು ಜಾಗ? ಯಾಕಂದ್ರೆ ಪಕ್ಕದಲ್ಲೇ ಸಿಕ್ಕಿದೆ, ಡಿಸ್ಟರ್ಬ್ ಆಗದ ಹಂಗೆ ಸಿಕ್ಕಿದೆ, ಇಷ್ಟು ದೊಡ್ಡದು ಸಿಕ್ಕಿದೆ.
ಹಾಂ, ಪಕ್ಕ ಪಕ್ಕದಲ್ಲಿ. ಹೌದೌದು. ಹಾಂ,
ಆ
ಅದೆಲ್ಲ ದೇವರ ಮಹಿಮೆ.
ಬನ್ನಿ ಸರ್, ಮತ್ತೆ ನಿಮ್ದು ಏನೇನಿದೆ ನೋಡುವ. ಸರ್ ಇದು ನಿಮ್ಮ ಅಡಿಗೆ ಮನೆನಾ?
ಹಾಂ, ಅಡಿಗೆ ಮನೆ.
ಓಕೆ. ವಾವ್.
ನಮ್ಮಲ್ಲಿ ಸ್ಪೆಷಲ್ ಹೇಳಿದ್ರೆ ನಿಮ್ಮಲ್ಲಿ ರಾಸಾಯನಿಕ ಯಾವುದೂ ಬಳಸದೆ ತಯಾರು ಮಾಡ್ತಾ ಇದ್ದೇವೆ ನಾವು. ಒಂದೇ ಒಂದು ತುಂಡು ರಾಸಾಯನಿಕ ಪದಾರ್ಥ ಯೂಸ್ ಮಾಡದೆ ನಾವು ಹೋಟ್ಲನ್ನ ಮಾಡ್ತೇವೆ. ಎಸೆನ್ಸ್ ಎಸೆನ್ಸ್ ಯೂಸ್ ಮಾಡದೆ ನಮ್ಮಲ್ಲಿ ಪದಾರ್ಥ ರೆಡಿ ಆಗ್ತದೆ. ಚೂರೇ ಚೂರು ನಾವು ಎಸೆನ್ಸ್ ಯೂಸ್ ಮಾಡೋದಿಲ್ಲ.
ಓ
ನ್ಯಾಚುರಲ್ ಆಗಿದೆ.
ಹೌದಾ? ಓಕೆ. ಇದೇನು ಸರ್ ಇದು?
ಇದು ಪಾಂ ಪಾಂಪ್ಲೇಟ್, ಇದು ಹೊಳೆ, ಹಾ ಇದು ಹೊಳೆಬೈಗೆ, ಇದು ಅಂಜಲ್ ಅಂಜಲ್ ಅಂಜಲ್.
ಪಾಂಪ್ಲೆಟ್. ಹಾ, ಅಂಜನ್. ಈ ತಟ್ಟೆ ತಗೊಂಡು ಹೋಗ್ಬಿಡ್ತೀರಿ ಅವ್ರ ಹತ್ರ, ಯಾವ್ದು ಬೇಕಾದ್ ತಗೋಬೋದು.
ಹೌದು, ಅಂದ್ರೆ ಈಗ ಆರ್ಡರ್ ಬಂದಾಗೆ ಒಂದೊಂದು ಪ್ಲೇಟಿಗೆ ತೆಗೆದು ತಗೊಂಡು ಹೋಗ್ತೇವೆ.
ಹ್ಮ್ ಓಕೆ.
ಹಾ, ತೆಗಿ.
ಹಾ, ಇಲ್ಲೇನು ರೆಡಿ ಆಗ್
ಇದು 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 ನೋಡಿ, ರ- ರವಾ ಫ್ರೈ ಅಂತ, ರವಾ ಫ್ರೈ.
ರವಾ ಫ್ರೈ. ಹಾ ಹಾ. ಇದೇನು ಸರ್ ಇದು?
ಹಾ, ಇದು ತವಾ ತವಾ ಫ್ರೈ, ತವಾ ತವಾ ಫ್ರೈ ತವಾ ಫ್ರೈ ಅಂತ.
ಇದೇನಿದು? ತವಾ ಫ್ರೈ. ಹಾ, ಓಕೆ.
ಇದಕ್ಕೆ ಎಣ್ಣೆ ಕಡಿಮೆ. ಆ, ಅದು ಡೀಪ್ ಫ್ರೈಗೆ ಎಣ್ಣೆಯಲ್ಲೇ ಬಿಡುದು, ಅದು ಎಣ್ಣೆಯಲ್ಲಿ ಬಿಡುದು, ಇದಕ್ಕೆ ಎಣ್ಣೆ ಕಡಿಮೆ ಇದೆ, ಎಣ್ಣೆ ಕಡಿಮೆ.
ಹಾ, ಇದಕ್ಕೆ ಎಣ್ಣೆ ಕಡಿಮೆ. ಓಕೆ. ಹಾ ಹಾ. ಇಲ್ಲೇನು ಇದು ಮಸಾಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಿ?
ಮ- ಮಸಾಲ ಹಾಗೆ ಮ್ಯಾರಿನೇಟ್ ಮ್ಯಾರಿನೇಟ್ ಆಗಬೇಕಲ್ಲ.
ಮಸಾಲ ಎಷ್ಟು ರೆಡಿ ಮಾಡ್ತೀರಿ ಸರ್ ಡೈಲಿ?
ಹಾ, ಡೈಲಿ ಒಂದು ಹತ್ತು ಕೆ ಜಿ ಅಷ್ಟು ರೆಡಿ ಮಾಡ್ತೇವೆ.
ಹತ್ತು ಕೆ ಜಿ ಅಷ್ಟು ನೀವೇ ರೆಡಿ ಮಾಡಿರತಕ್ಕಂಥ ಇದು.
ಹಾ, ಹೌದು ಹೌದು.
ಮೀನು ಯಾವಾಗ ಎಲ್ಲಿ ತರಿಸ್ತೀರಿ?
ಮ- ಇದೆ ಮಲ್ಪೆ, ಮಲ್ಪೆಯಿಂದಾನೆ, ಮಲ್ಪೆಯಿಂದ ಎಲ್ಲ ಕಡೆಯಿಂದ ಬರ್ತದೆ, ಸಾಸ್ತಾನದಿಂದ ಬರ್ತದೆ, ಒಂದ್- ಒಂದೊಂದು ಕಡೆಯಿಂದ ಒಂದೊಂದು ಮೀನು ಬರ್ತದೆ.
ಮಲ್ಪೆಯಿಂದ ಮೀನು ಬರುತ್ತೆ. ಹಾ ಹಾ. ಓಕೆ. ಹಾ ಹಾ ಹಾ
ಕುಂದಾಪುರ ಕುಂದಾಪುರ ಬರ್ತದೆ, ಗಂಗೊಳ್ಳಿಯಿಂದ ಬರ್ತದೆ.
ಹಾ. ಎಷ್ಟು ತರಿಸ್ತೀರಿ ಕ್ವಾಂಟಿಟಿ?
ಒಂದು ಇನ್ನೂರು ಮುನ್ನೂರು ಕೆ ಜಿ ತನಕ.
ಮುನ್ನೂರು ಕೆ ಜಿ.
ಹೌದು.
ಓಕೆ. ಹಾ, ನೀವಂತೂ ಫುಲ್ ಬಿಸಿ. ನಿಮ್ಮ ಹೆಸರು?
ನನ್ನ ಹೆಸರು ದೇವೇಂದ್ರ ಸರ್, ದೇವೇಂದ್ರ.
ಹಾ, ದೇವೇಂದ್ರ ಅವರು.
ಹಾಂ, ಯಾವುದು ಇದು ಕಾಣೆ, ಇದು ನಂಗು, ಇದು ಪಾಪ್ಲೆಟ್, ಇದು ಅಂಜಲ್.
ಏನಿದು ಫ್ರೈ ಮಾಡ್ತಾ ಇರೋದೇ ನೀವು?
ಹೌದು,
ಎಲ್ಲಿ ಕಲ್ತ್ರಿ ನೀವು ಕೆಲ್ಸನ?
ನಾವು ಮಲ್ಪೆದಲ್ಲಿ ಸರ್.
ಮಲ್ಪೆ.
ಹ್ಞೂ, ಅವರೆಲ್ಲ ಸುಮಾರು ವರ್ಷ ವರ್ಷ ಆಯ್ತು, ಇವರೆಲ್ಲ ಬಂದು ಸುಮಾರು ವರ್ಷ ಆಯ್ತು ಅವ್ರು ಬಂದು.
ಹಾ ಹಾ. ಎಷ್ಟು ವರ್ಷ ಆಯ್ತು ನೀವು?
ನಾವು ಒಂದೂವರೆ ವರ್ಷ ಆಯ್ತು ಅಷ್ಟೇ.
ಹಾ,
ಅವರೆಲ್ಲ ಸುಮಾರು ಒಂದು ಹದಿನಾಲ್ಕು ವರ್ಷ ಆಯ್ತು ಅವರೆಲ್ಲ ಬಂದು.
ಹೌದಾ?
ಗೀ ರೋಸ್ಟ್.
ಪ್ರಾನ್ಸ್ ಗೀ ರೋಸ್ಟ್ ಬರೇ ತುಪ್ಪದಲ್ಲೇ ಮಾಡಿರುವಂಥದ್ದು.
ಪ್ರಾನ್ಸ್, ಹೌದು. ಹೌದು, ತುಪ್ಪದಲ್ಲಿ ಅದು ಚಿಕನ್ ಗೀ ರೋಸ್ಟ್.
ಆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ನೀವು?
ನಾನು ಇಲ್ಲಿ ಬಂದು ಒಂದು ನಾಲ್ಕು ತಿಂಗಳಾಯ್ತು.
ತಮ್ಮ ಹೆಸರು?
ರಮೇಶ್ ರಮೇಶ್ ಅಂತ, ರಮೇಶ್.
ರಮೇಶ್ ಅವರು. ಮೊದಲು ಎಲ್ಲಿ ಮಾಡ್ತಿದ್ರಿ?
ಮೊದಲು ನಾನು Gulf return, Gulf Gulf return.
ಆ, Gulf ಗಲ್ಫಲ್ಲಿ ಮಾಡ್ತಾ ಇದ್ರಿ?
ಹೌದು ಹೌದು, ನಾವು ದುಬೈಯಲ್ಲಿ ಮಾಡ್ತಾ ಇದ್ದೇನೆ.
ದುಬೈಯಲ್ಲಿ.
ಹೌದೌದು,
ಓ, ಹೇಗಿದೆ ಸರ್ ಇಲ್ಲಿ ಎಕ್ಸ್ಪೀರಿಯನ್ಸ್?
ಪರವಾಗಿಲ್ಲ. ನಾನು ಬಾಂಬೆ ಎಕ್ಸ್ಪೀರಿಯನ್ಸ್ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಉಂಟು ಊರಿಗೆ ಮತ್ತೆ ಇಲ್ಲಿಗೆ.
ಹಾ, ಓಕೆ. ನಿಮ್ದು ಬರೀ ಇದನ್ನ ಮಾಡೋದ
ಇಲ್ಲ, ನಾನು ಎಲ್ಲ ಮಾಡ್ತೇನೆ, ನಾರ್ತ್ ಇಂಡಿಯನ್, ಚೈನೀಸು.
ಎಲ್ಲ ಇದೇನಿದು?
ಇದು ಇದು ಸ್ಕ್ವಿಡ್ ಸ್ಕ್ವಿಡ್ ಗೀ ರೋಸ್ಟ್.
ಹಾ ಹಾ.
ಹೌದು,
ಓಕೆ, ನೀವು ಮೀನು ಊಟ ಮಾಡೋ ಅಡುಗೆ ಮಾಡೋದ್ರಲ್ಲೇ ಫೇಮಸ್ ನೀವು?
ಹೌದು, ನಾನು ನಾನ್ ವೆಜ್ ಎಲ್ಲ ಮಾಡ್ತೀನಿ. ಬಾಂಬೆಯಲ್ಲಿ ಇದ್ದೆ ಒಂದು ಹದಿನೈದು ವರ್ಷ.
ಹಾ,
ಅದು ನಾವು ನಾರ್ತ್ ಇಂಡಿಯನ್, ಪಂಜಾಬಿ, ಚೈನೀಸ್. ಇಲ್ಲಿ ಇಲ್ಲಿ ನಮ್ದು ಇದೆ ಒಂದು ಮೂವತ್ತೈದು ಇದೆ ಇಲ್ಲಿ ಇಲ್ಲಿ ಹೌದು ಇಲ್ಲಿ.
ಎಷ್ಟು ನಿಮ್ ಸಂಬಳ ಎಷ್ಟು ನಿಮ್ದು? ಮೂವತ್ತೈದು ಸಾವಿರ. ತರಕಾರಿ ಪಲ್ಯ ಇದು ಡೈಲಿ ಇದ್ದೇ ಇರುತ್ತೆ ಒಂದು ಅನ್ನದೊಟ್ಟಿಗೆ.
ಹಾಂ ಹೌದು, ಅದು ಅನ್ನದೊಟ್ಟಿಗೆ ಉಪ್ಪಿನಕಾಯಿ ಪಲ್ಯ, ಉಪ್ಪಿನಕಾಯಿ ಪಲ್ಯ, ಅನ್ನ, ಸಾರು, ಮೀನು ಸಾರು.
ಹಾ ಹ್ಮ್ ಹ್ಮ್ ಹಾ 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 ಹಾ
ಹಾಂ, ಊಟಕ್ಕೆ ಅದು. ಮತ್ತೆ ಫ್ರೈ ಬೇಕಾದ್ರೆ ಯಾವ್ದು ಬೇಕು ಫ್ರೈ ಅದು.
ಫ್ರೈ ಬೇಕಾದ್ರೆ ಯಾರು ಬೇಕಾದ್ರೆ ತಗೋಬೋದು, ಇದು ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ.
ಹಾಂ, ಕಂಪಲ್ ಇದೆ.
ಓಕೆ. ಹಾ ಹಾ
ಒಂದು ಕಾಯಿ ಕಾಯಿ ಇದು
ಇದು
ಇದು ಮೀನು ಸಾಂಬಾರು.
ಮೀನ್ ಸಾಂಬಾರು. ಹಾ ಹಾ
I don't the piece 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 ಆಗುತ್ತೆ ಒಂದು.
ಏನ್ ಸರ್ ಘಮ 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 ಅಂತ ಇದೆಯಲ್ಲ ಸರ್, ಏನು ಮಸಾಲೆ ಹಾಕಿದ್ರಿ ಇದಕ್ಕೆ?
ಹಾಂ, ಮುಂಚೆ ಮೀನೆಲ್ಲ ತೆಗೆದಿಟ್ಟಿದ್ದೇವೆ.
ಹಾ ಹಾ ಓಕೆ.
ಫಿಶ್ ಗ್ರೇವಿ ಪೀಸ್ ಪೂರ ಗೆತ್ತಿತ್ತಲ್ಲ ಇದು ಅನ್ನ.
ಹಾ ಕುರಿತಾ ಇದೆ. ಓ, ಏನು ಅಕ್ಕಿ ಸರ್ ಇದು?
ಇದು ಕುಚ್ಚಿಗೆ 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 ಅನ್ನ.
ಕುಚ್ಚಿಗೆ.
ಹಾಂ, ಬಾಯ್ಲ್ಡ್ ರೈಸ್, ಬಾಯ್ಲ್ಡ್ ರೈಸ್.
ಹಾ, ಜಾಸ್ತಿ ಇದು ಇದಾಗುತ್ತಲ್ವ ನಿಮ್ಮಲ್ಲಿ?
ಇದು ಇಲ್ಲಿ ಇಲ್ಲಿ ಜಾಸ್ತಿ ಇದೆ ಹೋಗ್ತದೆ.
ಹಾ ಓಕೆ. ಹ್ಮ್ ಇದು
ಅದು ಕುಚ್ಚಿಗೆ ಕುಚ್ಚಿಗೆ ಅನ್ನ.
ಓಕೆ
ಇದು ವೈಟ್ ವೈಟ್ ರೈಸ್.
ವೈಟ್, ಇದು ವೈಟ್ ರೈಸ್ ಸರ್.
ಹೌದು.
ಇಷ್ಟು ವ್ಯವಸ್ಥೆಗೆ ನೀರಿನ ವ್ಯವಸ್ಥೆ ಏನ್ ಮಾಡಿದಿರಿ?
ನೀರು ನಗರ ನಗರಸಭೆ ನಗರಸಭೆ ಮತ್ತು ಪ್ಲಸ್ ಬಾವಿ ಉಂಟು, ಬಾವಿ.
ನಗರಸಭೆಯಿಂದ ಬರುತ್ತೆ. ಹಾ ಹಾ ಓಕೆ. ಎಷ್ಟು ಜನ ಕೆಲಸ ಮಾಡೋರು ಇದ್ದಾರೆ ಸರ್?
ಕೆಲಸ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಇದ್ದಾರೆ.
ಮೂವತ್ತು ಜನ ಇದ್ದಾರೆ ಸರ್. ಏನಿದು?
ಅದು ರವಾ ಫ್ರೈ ಸರ್.
ರವಾ ಫ್ರೈ.
ಹೌದು ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಸಂತೋಷ್.
ಸಂತೋಷ್ ಅವರು. ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವೀಗೊಂದು ಏಳು ಎಂಟು ವರ್ಷ ಆಯ್ತು ಸರ್.
ಎಂಟು ವರ್ಷ.
ಹೌದೌದು.
ಓಕೆ, ಏನ್ ಹೇಳ್ತೀರಿ ಇಲ್ಲಿ?
ಜನರಿಗೆ ಖುಷಿ ಆಗತ್ತೆ
ಹಾ
ಡ್ಯೂಟಿ ಮಾಡಲಿಕ್ಕೆ. ಓನರು ಅಷ್ಟು ಒಳ್ಳೆ ಇದ್ದಾರೆ.
ಹಾ ಹಾ ಓಕೆ. ಎಷ್ಟು ತವಾ ಫ್ರೈ ಮಾಡ್ತೀರಿ ಡೈಲಿ?
ಡೈಲಿ ನಮ್ಗೆ ಹೇಳಲಿಕ್ಕೆ ಆಗುದಿಲ್ಲ, ಫುಲ್ಲು ಗಡಿ ಫುಲ್ಲು ಬ್ಯುಸಿ ಇರ್ತೇವೆ ನಾವು ಯಾವಾಗಲೂ. ಫ್ರೀ ಅನ್ನೋದೇ ಇಲ್ಲ ಕಸ್ಟಮರ್ ಇರೋ ತನಕ.
ಹಾ
ಸಂಜೆ ನಾಲ್ಕೂವರೆ ತನಕ ಫುಲ್ ಬ್ಯುಸಿ ಇರ್ತೇವೆ ನಾವು.
ಹೌದಾ?
ಹೌದು.
ಯಾವ ಊರು?
ನಮ್ದಿಲ್ಲಿ ಹೆಬ್ರಿ.
ಹೆಬ್ರಿ.
ಹ್ಞೂ,
ಓಕೆ. ಏನ್ ಓದಿದಿರಿ?
ನಮ್ದು ಎಸ್ ಎಲ್ ಸಿ ಓದಿದ್ದೇವೆ
ಅಡಿಗೆ ಹೆಂಗ್ ಕಲ್ತ್ರಿ?
ನಾವು. ಬೇರೆ ಹೋಟ್ಲಲ್ಲೇ ಟ್ರೈನಿಂಗ್ ಮಾಡ್ತೇವೆ ನಾವು.
ಹೌದಾ?
ಹೌದು,
ಬೇರೆ ಹೋಟ್ಲವ್ರಿಗೆ ಟ್ರೈನಿಂಗ್ ಮಾಡ್ತೀರಾ?
ನಾವು ಬೇರೆ ಹೋಟ್ಲ್ ಕಡೆ ಎಲ್ಲ ಹೋಗ್ತೇವಲ್ಲ, ಡ್ಯೂಟಿ ಅಲ್ಲಿ ಮಾಡಿ ನಾವು ಇಲ್ಲಿ ಊರ ಕಡೆ ಸೆಟ್ಲ್ ಆಗ್ತೇವೆ ಬೆಂಗಳೂರಲ್ಲಿ.
ಹಾ ಹಾ
ನಾವು ಮೊದಲು ಬೆಂಗಳೂರಲ್ಲಿ ಇದ್ದೇವೆ ನಾವು.
ಹಾ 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 ತವಾ ಫ್ರೈ.
ಹೌದು, ತವಾ ರವಾ.
ಇದು ತವಾ ಫ್ರೈನ ರವಾ ರವಾ ಫ್ರೈ.
ಇದು ರವಾ ಫ್ರೈ ಸರ್. ಹೌದೌದು.
ಹಾ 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 ಏನ್ ಮೀನಿದು?
ಇದು ಅಂಜಲ್ ಇದೆ, ಅಂಜಲ್ ಇದೆ, ಬಂಗಡೆ ಇದೆ.
ಅಂಜಲ್. ಹಾ, ಇದು ಅಂಜಲ್ಲ.
ಹೌದು ಸರ್.
ಹಾ, ಹ್ಮ್ ಇದೇನ್ ಸರ್ ಇದು? ಫ್ರೀಸರ್
ಸ್ಟೋರೇಜ್ ಎಲ್ಲ.
ಸ್ಟೋರೇಜ್. ಓ, ಇದರಲ್ಲಿ ಸ್ಟೋರ್ ಮಾಡಿರ್ತೀರಾ?
ಹಾಂ,
ಓಕೆ. ಹಾ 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 ಎಲ್ಲ ಮೀನುಗಳು ಇದೆ ಇದರಲ್ಲಿ. ಡೈಲಿ ಫಿಶ್ ಬರೋದು ಅವತ್ತೇ ಖಾಲಿ ಆಗುತ್ತಾ?
ಆವತ್ತೆ ಖಾಲಿ ಆವತ್ತೆ ಖಾಲಿ.
ಮತ್ತೆ ಮರುದಿವ್ಸ ಫ್ರೆಶ್ ಆಗಿ ತರಿಸ್ತೀರಿ?
ಫ್ರೆಶ್ ಆಗಿ ಫ್ರೆಶ್ ಆಗಿ.
ಓ, ಇದೆಲ್ಲ ಫಿಶ್ ಇರೋದಂಥದ್ದೇ.
ಹಾಂ ಹೌದು, ಇದೆಲ್ಲ ಎಲ್ಲ ಮಸಾಲೆ ಎಲ್ಲ ಇದೆ, ಮಸಾಲೆ ಮಸಾಲೆ ಎಲ್ಲ ಇದೆ.
ಹಾ, ಮಸಾಲ. ಹಾ, ಓ, ಮಸಾಲ ಇಟ್ಟಿರ್ತೀರಿ. ರೆಡಿ ಮಸಾಲ ಇದೆ.
ಹೌದು,
ಯಾವಾಗ ಮಾಡ್ತೀರಿ ಸರ್ ಮಸಾಲ ಇದು?
ಇವತ್ತಿದ್ದು ನಾಳೆಗೆ, ಇವತ್ತಿದ್ದು ಇವತ್ತಿದ್ದು ನಾಳೆಗೆ.
ಇವತ್ತಿನ ನಾಳೆಗೆ.
ಹೌದು, ಕರೆಂಟ್ ಕರೆಂಟ್ ಫ್ಲಕ್ಚುಯೇಷನ್ ಇರ್ತದಲ್ಲ, ಕರೆಂಟ್ ಧೈರ್ಯ ಇರುವುದಿಲ್ಲ.
ಓಕೆ. ಹಾ ಹಾ ಓಕೆ. ಇಲ್ಲೊಂದು ಸೆಕ್ಷನ್ ಇದೆ,
ಇದು ಕ್ಲೀನಿಂಗ್ ಸೆಕ್ಷನ್,
ಕ್ಲೀನಿಂಗ್. ಹ್ಮ್, ತೊಳೆಯೋದಕ್ಕೆ.
ಕ್ಲೀನಿಂಗ್ ಪ್ಲೇಟ್, ತಟ್ಟೆ ಪ್ಲೇಟ್ ಎಲ್ಲ. ಹೌದು, ಅಲ್ಲೆಲ್ಲ ಮೀನು ತೊಳೆಯುವುದು, ಇದೆಲ್ಲ ಪ್ಲೇಟ್ಸ್ ಎಲ್ಲ
ಹಾ, ಅಲ್ಲಿ ಮೀನು ತೊಳಿತಾರೆ, ಇಲ್ಲಿ ತಟ್ಟೆ ಲೋಟಗಳನ್ನೆಲ್ಲ ತೊಳಿತಾರೆ. ಒಂದೊಂದು ಸೆಕ್ಷನ್ ಬೇರೆ ಬೇರೆ ಮಾಡಿದ್ದೀರಿ.
ಬೇರೆ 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 ಬೇರೆ.
ಓಕೆ.
ಇಲ್ಲಿ
ಬೆಳಗ್ಗೆ ಇಲ್ಲಿ ಪ್ರಿಪ್ರೇಷನ್ ಎಷ್ಟು ಗಂಟೆಗೆ ಶುರು ಆಗುತ್ತೆ ಸರ್?
ಒಂದು ಎಂಟು ಎಂಟೂವರೆ ಗಂಟೆ ನಂತರ, ಏಟ್ ಏಟ್ ತರ್ಟಿ ನಂತರ.
ಎಂಟು ಏಟ್ ತರ್ಟಿಗೆ ಶುರು ಆಗುತ್ತೆ. ಓಕೆ. ಹಾ, ಪಾರ್ಸಲ್ ಸೆಕ್ಷನ್ನೇ ಬೇರೆ ಇದೆ.
ಹಾಂ, ಪಾರ್ಸಲ್ ಸೆಕ್ಷನ್ ಇದೆ.
ಓಕೆ. ಹ್ಞೂ ಹ್ಞೂ ಓಕೆ.
ಆಯ್ತಾ, ಸಮಯ ಬಂದ್ರೆ ಸಂತೋಷ.
ಊಟ ಮಾಡಿ ತೆಗಿಯೋಣ ಹಂಗಾರ. ಹಾಂ, ಓಕೆ. ಬಟ್ ಇಲ್ಲಿ ಇನ್ನೂರ ಹತ್ತು ಜನ ಏಕಕಾಲ ಕುತ್ಕೊ, ಎಷ್ಟು ಪಂಕ್ತಿ, ಎಷ್ಟುವರೆಗೆ ಟೈಮ್ ಯಾವಾಗ ಶುರುವಾಗುತ್ತಿದೆ?
ನಮ್ದು ಇದು ಹನ್ನೆರಡು ಹನ್ನೆರಡು ಗಂಟೆಗೆ ಸ್ಟಾರ್ಟ್.
ಹ್ಞೂ
ಹನ್ನೆರಡು ಸ್ಟಾರ್ಟ್ ಆದರೂ ಹನ್ನೆರಡುವರೆ ಗಂಟೆ, ಹನ್ನೆರಡುವರೆ ನಂತರ ಕ್ರೌಡ್ ಸ್ಟಾರ್ಟ್ ಆಗ್ತದೆ.
ಹಾಂ, ಎಷ್ಟು ಗಂಟೆವರೆಗೆ ಹಂಗೆ ಶುರು ಇರುತ್ತೆ?
ನಾಲ್ಕು ಗಂಟೆ ನಾಲ್ಕು ಗಂಟೆ
ಅಂದಾಜು ದಿವಸ ಎಷ್ಟು ಜನ ಊಟ ಮಾಡ್ತಾರೆ ಸರ್?
ಒಂದು ಎಂಟುನೂರು ಎಂಟುನೂರು, ಒಂದು ಒಂದು ಸಾವಿರದ ಇನ್ನೂರು ಹಾಗೆ.
ಒಂದು ಸಾವಿರದ ಇನ್ನೂರು ಜನ ಡೈಲಿ.
ಹೌದು,
ಸ್ಯಾಟರ್ಡೆ ಸಂಡೇ ಅಂತೂ ಡಬಲ್ ಆಗುತ್ತಾ ಇದು?
ಹಾಗೇನಿಲ್ಲ ಹಾಗೇನಿಲ್ಲ, ಪಕ್ಕ ಒಂದೇ ಲೆಕ್ಕ ಎವರೇಜ್ ಇರ್ತದೆ.
ಹಾ, ನೀವು ರೆಡಿ ಎಷ್ಟಕ್ಕೆ ಮಾಡ್ಕೊಂಡಿರ್ತೀರಿ ಎಲ್ಲದು?
ಹಾಂ,
ಎಷ್ಟಕ್ಕೆ ರೆಡಿ ಮಾಡ್ಕೊಂಡಿರ್ತೀರಿ?
ನಾವೊಂದು ಆರುನೂರು ಏಳ್ನೂರು ಜನಕ್ಕೆ ಎವರೇಜ್ ಆ ಆ ರೀತಿಯೇ ಹೋಗ್ತದೆ.
ಹಾ
ಹಾಗೆ ಅಂದರೆ ಟೂ ಹಂಡ್ರೆಡ್ ಸೀಟು ಉಂಟು, ಆದರೆ ಎಲ್ಲದನ್ನು ನಾವು ಇದು ಮಾಡಲಿಲ್ಲ.
ಹಾ
ಹಾಂ, ಕಸ್ಟಮರ್ ಬಂದಾಗೆ ನಾವು ಇದು ಮಾಡಿ ಯೂಸ್ ಮಾಡೋದು ಅದನ್ನು.
ಹಾ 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 ಹಾ
ಗೊತ್ತಾಯ್ತು. ಈಗ ನೋಡಿ, ಟೇಬಲೆಲ್ಲ ತೆಗೆದಿಟ್ಟಿದ್ದೇವೆ, ತೆಗೆದಿಟ್ಟಿದ್ದೇವೆ.
ಹಾ ಹಾ ಇಟ್ಟಿದ್ದೀರಿ, ಬೇಕಂದ್ರೆ ಯೂಸ್ ಮಾಡ್ತೀರಿ. ಓಕೆ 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 ಸರ್ ನಮಸ್ತೆ, ತಮ್ಮ ಹೆಸರು?
ಹಾಂ ಸರ್, ಹೇಳಿ. ಮೊಹಮ್ಮದ್ ಸಲೀಂ.
ಓಕೆ, ಇದೇನು ಬರೀತಾ ಇದ್ದೀರಿ?
ಇದು ಜನರು ಒಂದ್ಸರಿ ನಾವು ಕೂತ್ಕೊಳ್ಳಿಸ್ತೇವೆ, ಅದರ ನಂತರ ಇಲ್ಲಿ ಲೈನ್ ತೆಗೆದಿದೆ, ಅವರ ಹೆಸರು ಬರಿತೇವೆ, ಅದರ ಪ್ರಕಾರ ಅವರನ್ನು ನಾವು ಕಳಿಸ್ತೇವೆ.
ಹಾ
ಉದಾಹರಣೆಗೆ ಒಬ್ರು ಬಂದು ಅವರ ಹೆಸರು ಕಾಮತ್ ಏರು, ಹಾ ಎಷ್ಟು ಜನ, ಐದು ಜನ ಬರಿತೇನೆ. ಟೇಬಲ್ ಕಾಲು ಎತ್ಕೊಂಡು ಅಲ್ಲಿಂದ ಕರೀ, ನಾ ಇಲ್ಲಿಂದ ಕಳಿಸ್ತೇನೆ, ಒಂದೇ ಲೈನ್ ಒನ್ ಬೈ ಒನ್ ಆ ಥರ.
ಹಾ ಓ, ಇಲ್ಲಿ ಮೊದಲು ಬಂದಾಗ ಕೂತ್ಕೋಬೇಕು ಅವರು.
ಹೌದು, ಮೊದಲು ಬಂದಲ್ಲ ಒಂದು ಸಾರಿ ಆಲ್ರೆಡಿ ಕೂತ್ಕೊಳ್ತಾರಲ್ಲ, ಆವಾಗ ಏನು ಅವಶ್ಯ ಇದೆ ನಾವು ಬಿಡ್ತೇವೆ.
ಹಾ ಹಾ ಹಾ
ಆ ತದನಂತರ ಬಂದು ಕೂತ್ಕೊಳ್ತಾರಲ್ಲ ಒನ್ ಬೈ ಒನ್, ಅವರ ಹೆಸರು ತಗೊಂಡು ಎಷ್ಟು ಜನ ಅಂತ ಕೇಳ್ತೇವೆ.
ಹಾ
ಆ ಪ್ರಕಾರ ಆ ಪ್ರಕಾರ ನಾವು ಅವರನ್ನು ಒಳಗೆ ಕಳಿಸ್ತೇವೆ.
ಕ್ಯೂ ಪ್ರಕಾರ ಬರ್ಬೇಕು.
ಹೌದೌದು, ಹಾಗೆಲ್ಲ ಐದು ಹತ್ತು ನಿಮಿಷ ಅಷ್ಟೇ, ಬೇರೆ ಏನಿಲ್ಲ.
ಎಷ್ಟೊತ್ತು ಕಾಯ್ಬೇಕಾಗ್ತದೆ ಒಬ್ರು ಊಟಕ್ಕೆ ಬಂದ್ರೆ? ಹೌದಾ? ಹಾ, ಓಕೆ
ಹಾ ಆಯ್ತು ಆಜಾ ಅದ okay, that's all.
Okay okay.
Okay, ಅದೇ ಎಲ್ಲ ವೇಟಿಂಗ್, ಎಲ್ಲ ವೇಟಿಂಗೇ, ಎಲ್ಲ ವೇಟಿಂಗ್, ಅದೆಲ್ಲ ವೇಟಿಂಗ್.
ಈಗ ಇಲ್ಲಿ ಕೂತಿದ್ರಲ್ಲ ಇವ್ರು ಯಾರು? ಇಲ್ಲಿ ಹೊರಗಡೆ ಎಲ್ಲ waiting.
ಹೌದು, ಈಗ ನಾನು ಬಿಸಿ ಇದ್ದೇನೆ.
ಹಾ, okay okay okay, thank you sir, thank you.
I am sorry to say that. Okay okay, ತಗೊಳ್ಳಿ. okay.
ಮನೆಯಲ್ಲಿ ನೀವು ಫಿಶ್ ಮಾಡ್ತೀರಿ, ಅಲ್ಲಿಗೆ ಇಲ್ಲಿಗೆ ಏನು ಡಿಫರೆನ್ಸ್ ಆಗ್ತದೆ?
ಮಾಡ್ತೇವೆ. ಅದು ನಮ್ಮ ದೊಡ್ಡ ಕುಕ್ ಅವರು, ನಮ್ಮ ದೊಡ್ಡ ಕುಕ್ ಅವರು.
ಹಾ, ಏ ಕುಕ್ ಹತ್ರ ಬಂದ್
ಅಲ್ಲಿಗೆ ಇಲ್ಲಿಗೆ ಡಿಫರೆನ್ಸ್ ಅಂದ್ರೆ ಅಲ್ಲಿ ನಾವು ಕೆಲಸ ಮಾಡ್ಬೇಕು, ಇಲ್ಲಿ ನಮ್ಗೆ ಕುತ್ಕೊಂಡು ನಾವು ತಿನ್ನುದು ಅಷ್ಟೇ ಡಿಫರೆನ್ಸ್ ಅದುವೇ.
ಓಕೆ. ಹಾ ಮೇಡಮ್, ಹಾ ಆಯ್ತು.
ಇವರು ಇವರು ಇವರು
ಇಲ್ಲ ಅವ್ರು ಮಾತಾಡಿದ್ರು ಅವ್ರದ್ದಷ್ಟೇ. ಹಾ ಹೇಳಿ, ನೀವು ದೊಡ್ಡ ಕುಕ್ ಅಂತೆ.
ಅಷ್ಟೇ.
ಹ್ಮ್ ಹೇಳಿ.
ಇಲ್ಲ ಇಲ್ಲ ಇಲ್ಲ,
ಅಲ್ಲ, ಏನ್ ಚೆನ್ನಾಗಿರುತ್ತಿಲ್ಲಿ ಅಂತ?
ನಾನು ಇಲ್ಲ, ನಾನು ಫಸ್ಟ್ ಟೈಮ್ ಬರೋದು.
ನೀವು ಫಸ್ಟ್ ಟೈಮ್. ಹಾ
ಮನೆ ಊಟದ್ದೇ ಟೇಸ್ಟ್ ಇದೆ ಅಲ್ಲ, ಅದಕ್ಕೆ ಮತ್ತು ಇನ್ನೂ ಜಾಸ್ತಿ ಇಂಟ್ರೆಸ್ಟ್. ಅಂದ್ರೆ ಹೋಟೆಲ್ ಊಟ ಮನೆ ಊಟದ್ದು ರುಚಿ ಸಿಗ್ತದೆ, ಅದಕ್ಕೆ ಮತ್ತು ಇನ್ನೆಲ್ಲಿ ಇಲ್ಲಿಗೆ ಬರುದು.
ಹ್ಮ್
ಮನೆಯಲ್ಲೂ ಮಾಡ್ತೇವೆ ಹಾಗೆ.
ಹಾ, ಈಗ ಎಲ್ಲಿ ಮನೆ ಊಟ ಮಾಡೋರೇ ಕಡಿಮೆ ಆಗ್ಬಿಟ್ಟವ್ರೆ ಈಗ.
ಹೌದು, ಅದಕ್ಕೆ ಇಲ್ಲಿ ಬಂದ್ರೆ ಮನೆ ಊಟನೇ ಸಿಗ್ತದಲ್ಲ ಹಾಗೆ.
ಹಾ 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 ಓಕೆ.
ನಾವೆಲ್ಲ ಫ್ರೆಂಡ್ಸ್ ಒಟ್ಟಾಗಿ ಇಲ್ಲಿ ಸ್ಟೇ ಆಗಿದ್ದೇವೆ.
ಹಾ, ಹೆಂಗೆ ಫ್ರೆಂಡ್ಸ್ ಆದವ್ರು ನೀವೆಲ್ಲ?
ಹಾಗೆ ಊಟಕ್ಕೆ
ಏನ್ ಕಾಲೇಜ್ ಮೇಟ್ಸಾ ಏನು?
ಕಾಲೇಜ್ ಮೇಟ್ಸ್ ಇಲ್ಲ, ಹೀಗೆ ಕಾಮನ್ ಫ್ರೆಂಡ್ಸ್ ತುಂಬಾ ವರ್ಷದಿಂದ, ಏಳೆಂಟು ಹತ್ತು ವರ್ಷದಿಂದ ಒಟ್ಟಿಗಿದ್ದೇವೆ.
ಹೌದು. ಹಾ ಹಾ,
ಹೀಗೆ ಮನಸ್ಸಾಗುವಾಗೊಮ್ಮೆ ಇಲ್ಲಿ ಬಂದು ಇವತ್ತು ಮಲ್ಪೆಯಲ್ಲಿ ಒಂದು ರೆಸಾರ್ಟ್ ಅಲ್ಲಿ ಇದ್ದೇವೆ ನಾವು.
ರೆಸಾರ್ಟಲ್ಲಿ ಇದ್ದೀರಿ. okay.
One day one day stay.
ಹಾ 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 ಹಾ,
ಹಾಗೆ ಊಟಕ್ಕೆ ಇಲ್ಲಿಗೆ ಬರುದು ಈಗ Thimmappa ಮ್ಯಾಂಗ್ಳೂರ್.
ಹೇಗಿದೆ ರೆಸಾರ್ಟ್? ಚೆನ್ನಾಗಿದೆ?
ಹಾ, ಚೆನ್ನಾಗಿದೆ ತುಂಬಾ, ಬೀಚ್ ಸೈಡ್.
ಒಂದ್ ದಿವಸ ಬಂದು ಇರ್ಬೋದಾ ಅಲ್ಲಿ ಯಾರಾದರೂ?
ಒಂದಲ್ಲ ನಾಲ್ಕು ದಿವಸನ ಇರ್ಬೋದು, ಬಟ್ ಪೇ ಮಾಡ್ಬೇಕಲ್ಲ, ಹಾಗೆ ಒಂದೇ ದಿವಸ.
ಹಾ ಓಕೆ.
ಹಾ
ಬಟ್ ಇಲ್ಲಿದು ಎಲ್ಲ ಟೈಪ್ ಇದ್ದು ಫಿಶ್ ಅಂದ್ರೆ ಇಲ್ಲೇ ಹತ್ರ ಬೋಟ್ ಇದಿರೋದ್ರಿಂದ ಅವರಿಗೆ ಎಲ್ಲ ಟೈಪ್ದು ಫಿಶ್ ಫ್ರೆಶ್ ಆಗಿ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅವರು ಒಳ್ಳೆ ರೀತಿಯ ಬೇರೆ ಬೇರೆ ಟೈಪ್ ಇದ್ದು ಫಿಶ್ ಇಮಿಡಿಯೇಟ್ ಮಾಡಿ ಕೊಡ್ತಾರೆ. ಅದು ತುಂಬಾ ಫ್ರೆಶ್ ಇರ್ತದೆ.
ಹ್ಮ್ ಓಕೆ ಹಾ ಹಾ
ಅದಕ್ಕೆ ನಮ್ಗೆಲ್ರಿಗೂ ಇಷ್ಟ ಆಗ್ತದೆ. ಹಾ, ಸೊ ನಾವೆಲ್ಲರೂ ಫಿಶ್ ಇದ್ದು ಫ್ಯಾನ್. ಚಿಕನ್ ಇರ್ಲಿ, ಮಟನ್ ಇರ್ಲಿ, ಏನಿರ್ಲಿ, ಸೊ ನಾವು ಫಿಶ್ಗೋಸ್ಕರ ಇಲ್ಲಿ ಬರ್ತೇವೆ.
ಹ್ಮ್ ಅದ್ಭುತ.
ಮತ್ತೆ ಒಂದು ಊಟ ಅವರು ಎಲೆಯಲ್ಲಿ ಬಡಿಸ್ತಾರೆ, ಮತ್ತೆ ಎಲ್ಲ ಟೈಪ್ ಇದ್ದು ಇದಿರ್ತದೆ. ಅದು ಬಿಸಿ ಬಿಸಿ ಊಟ ಮಾಡ್ಬೇಕಾದ್ರೆ ಅದ್ರದ್ದೊಂದು ರುಚಿ ಬೇರೆನೆ ಇರ್ತದೆ. ಅದು ನಾವು ಇನ್ನೊಬ್ ಈ ನಮ್ಮ ಫ್ರೆಂಡ್ಸ್ ಜೊತೆ ಮಾಡ್ಬೇಕಾದ್ರೆ ತುಂಬಾ ಟೇಸ್ಟ್ ಇರ್ತದೆ.
ಓಕೆ,
ಸೊ ಏನು ಕ್ವಶನ್ ಇದೆಯಾ?
ಖುಷಿ ಖುಷಿ ಆಯ್ತು. ಅಂದ್ರೆ ಒಂದ್ ಸ್ವಲ್ಪ ವೆಯ್ಟ್ ಮಾಡೋದು ಬಿಟ್ರೆ ಇನ್ನೇನಿಲ್ಲ, ಸ್ವಲ್ಪ ಕಾಯ್ಬೇಕು.
ಇನ್ನೇನಿಲ್ಲ. ಹಾ,
ಫ್ರೆಂಡ್ಸ್ ಇಷ್ಟು ಜನ ಸೇರಿರೋದೇ ಖುಷಿ ಅಲ್ವಾ?
ಅದೇ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಜನ ಬೇರೆ ಬೇರೆ ಆಗ್ಬಿಟ್ಟಿದೀವಿ, ನೀವೆಲ್ಲ ಸೇರಿ ಎಂಜಾಯ್ ಮಾಡ್ತಿಲ್ಲ, ಅದೇ ಬಹಳ ಖುಷಿ ಆಗಿದ್ದು ನನಗೆ.
ಅದೇ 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 ನಾವು ನಮ್ಮ ಮನೆಯದು ಏನಿದ್ರು ಅದನ್ನು ಮನೆಯಲ್ಲಿ ಬಿಟ್ಟು ಬಂದು ಇಲ್ಲಿ ಒಂದು ದಿವಸ ಟ್ವೆಂಟಿ ಫೋರ್ ಅವರ್ಸ್
ಹ್ಮ್ ಹ್ಮ್
ಎಲ್ಲ ಬಿಟ್ಟು ನಾವೊಂದು ನಮ್ಮ ಜೀವನದ ಒಂದು ಕೆಲವು ಕ್ಷಣಗಳನ್ನು ಎಂಜಾಯ್ ಮಾಡ್ಬೇಕು ಅಂತ ಹೇಳಿ ಬಂದಿದ್ದೇವೆ.
ಅಲ್ವಾ?
ಹೌದು.
Okay, super. ಅದರ ಜೊತೆಗೆ ಊಟ ಸೇರಿದೆ.
ಆ.
ಹಾ
ಹಾಗೆ ನೋಡಿ, ಈ ತರ ನಗು ನಮ್ಗೆ ಮನೆಯಲ್ಲಿ ಸುಮ್ಮನೆ ಕೂತ್ರೆ ಸಿಗಲ್ಲ.
ಅಲ್ವಾ?
ಈ ತರ ನಗ್ಬೇಕಂತ ಹೇಳಿದ್ರೆ ನಗಿ.
ಹಾ, super super. Thank you, thank you madam, thank you. ಬಂತು ನಿಮ್ಮ ಸರದಿ, ನಿಮ್ಮ ಸರದಿ ಬಂತು, ಬನ್ನಿ. ಹಾ ಹೌದಾ? ಹೇಳಿ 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 ನಿಮ್ದೇನು?
ಅಲ್ಲ, ಮೇನ್ ಅಂದ್ರೆ ಇಲ್ಲಿ ಒಲೆಯಲ್ಲಿ ಮಾಡ್ತಾರೆ.
ಹಾ ಹಾ
ಇಲ್ಲಿ ಅಡುಗೆ ಒಲೆಯಲ್ಲಿ ಮಾಡ್ತಾರೆ, ಮತ್ತೆ ತೆಂಗಿನೆಣ್ಣೆ ಯೂಸ್ ಮಾಡ್ತಾರೆ.
ಹಾ ಹೌದಾ?
ಅದು ತುಂಬಾ ಖುಷಿ ನಮ್ಗೆ ಅದು. ಅಂದ್ರೆ ಏನು ನೆಕ್ಸ್ಟ್ ಡೇ ನಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ, ಅದಕ್ಕೆ ಖುಷಿ.
ಹಾ, okay okay, thank you thank you thank you.
Okay sir, thank you.
ಹಾ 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 ಆಮೇಲೆ ಈಗ ನಿಮ್ಮ ತಂದೆ ಕಾಲದ್ದು ಹೇಳೋದಾದ್ರೆ, ಆ ಅಲ್ಲಿಂದ ಇಲ್ಲಿಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತಂತ ಒಂದು ಯಾವತ್ತಾದ್ರೂ ಅನ್ಕೊಂಡಿದ್ರಾ?
ಇಲ್ಲ ಇಲ್ಲ,
ಹೇಗೆ ಈಗ ಇದನ್ನ ಬೆಳೆಸೋದಕ್ಕೆ ಏನು ಸಾಧ್ಯ ಆಯ್ತು ಸರ್? ಹೇಗಿದು ಬೆಳೆಯೋದಕ್ಕೆ ಸಾಧ್ಯ?
ನಮ್ಮ ನಮ್ಮ ಸ್ವ ಸ್ವಪ್ರಯತ್ನ ಮತ್ತು ನಮ್ಮ ಕೆಲಸಗಾರರ ಸಹಕಾರದೊಂದಿಗೆ ನಮ್ಮ ಸ್ವಪ್ರಯತ್ನ ನಮ್ಮ ಸ್ವಪ್ರಯತ್ನ.
ಹ್ಮ್ ಸ್ವಪ್ರಯತ್ನ.
ಹಾ
ಬಟ್ ಒಂದು ಬ್ರ್ಯಾಂಡನ್ನು ಈ ಲೆವೆಲ್ಗೆ ತಗೊಂಡೋಗೋದು ಇದೆಯಲ್ಲ, ಎಷ್ಟು ಶ್ರಮ ಇದೆ ಸರ್ ಅದರಿಂದ?
ಹಾ
ಹಾ, ಓಕೆ, ರಾತ್ರಿ ಹಗಲು.
ರಾತ್ರಿ ಹಗಲು, ರಾತ್ರಿ ಹಗಲು.
ಓಕೆ, ಅದ್ಭುತ. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ ಸರ್. ಕೃಷ್ಣ ಕೋಟೆ.
ಇಬ್ರು ಸೇರಿ ಇದನ್ನ ಕಟ್ಟಿದಿರಿ ಕೋಟೆನ ಅಲ್ವಾ?
ಹಾಂ, ಹೌದು ಸರ್.
ಇದು ಅದ್ಭುತ. ಇದು ಯಾ ಏನ್ ಅನ್ಸುತ್ತೆ ನಿಮ್ಗೀಗ?
ಅಂದರೆ ನಮ್ಮ ತಂದೆಯವರು ಮಾಡಿಸ್ಕೊಂಡು ಬಂದ ನಡ್ಸ್ಕೊಂಡು ಬಂದ ನಾವೊಂದು ಅದನ್ನು ನಡ್ಸ್ಕೊಂಡು ಬಂದ ಅದೊಂದು ಹೆಮ್ಮೆ ನಮಗೊಂದು.
ಏನ್ ಓದಿದಿರಿ ಅವರು?
ನಾನು ಎಸ್ ಎಲ್ ಸಿ, ಅವರು ಡಿಗ್ರಿ ಆಗಿದೆ.
ಡಿಗ್ರಿ.
ಹೌದು.
ಓಕೆ. ಹಾ, ಅವಾಗಿನಿಂದ ಹೋಟೆಲ್.
ಆ ಹೋಟೆಲೇ ಹುಟ್ಟಿದಾಗಿಂದ ಹೋಟ್ಲೇ ನಮ್ಮದು.
ಹಾ, ಈಗ ನಾವು ಹೋಟೆಲ್ ಮಾಡೋರ್ದು ಬೇಕಾಷ್ಟು ಕತಿ ಹೇಳಿದೀವಿ ಸರ್, ಸುಸ್ತಾಗ್ಬಿಡ್ತಾರೆ. ಒಂದ್ ಇನ್ನೂರು ಜನ ನೂರ ಐವತ್ತು ಸುಧಾರಿಸೋ ಒಳಗಡೆ. ಇಲ್ಲಿ ಈಗ ಹೇಳ್ತಿದ್ರು ಡೈಲಿ ಸಾವಿರದ ಇನ್ನೂರು ಜನ ಬಂದು ಹೋಗ್ತಾರಂತೆ. ಹೇಗೆ ಸುಧಾರಿಸ್ತೀರಿ?
ಮಾಡ್ತಿದ್ದೆ ಸರ್, ಅದು ಮುಂಚಿಂದ ಮಾಡಿ ನಮ್ಗೊಂದು ಅಭ್ಯಾಸ ಆಗಿ ಹೋಗಿದೆ.
ಹಾ ಹಾ
ಚಿಕ್ಕಂದಿಲ್ಲ ಅದೇ ಮಾಡಿ ಮಾಡಿ ಇದರಲ್ಲಿ ಇದು ಪ ಇದಾಗಿ ಹೋಗಿದೆ, ನಮ್ಗೆ ಅಭ್ಯಾಸ ಆಗಿ ಹೋಗಿದೆ.
ಹಾ ಹಾ ಅಭ್ಯಾಸ ಆಗೋಗಿದೆ.
ಹೌದು, ಎಷ್ಟು ಜನ
ಓಕೆ. ಹಾ, ಈಗ ಅದು ಹಂಗೆ ನಡೀತಾ ಇದೆ.
ನಡೀತಾ ಇದೆ ಸರ್.
ಓಕೆ, ಈಗ ಅದನ್ನ ಅಲ್ಲಿ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿದ್ರಲ್ಲ, ತಿರ್ಗಾ ಅಲ್ಲಿ ಮಾಡ್ತೀರಾ ನೀವು?
ಹೌದು ಸರ್, ಮಾಡ್ತೇವೆ. ಅದು ಅಂದರೆ ಈ ಪಾಪದವರಿಗೆ ಲೋಕಲ್ ಎಲ್ಲ ಇಲ್ಲಿ ಲೋಕಲ್ ಜನಕ್ಕೆ ಅದನ್ನು ಅದನ್ನು ರಿನೋವೇಷನ್ ಮಾಡ್ತೇವೆ, ಈಗ ಸದ್ಯದಲ್ಲಿ ಮಾಡ್ತೇವೆ.
ಹಾ, ಮಾಡ್ತೀರಿ.
ಹೌದು ಹೌದು, ಇಲ್ಲಿ ಇರುತ್ತೆ.
ಓ, ಅಲ್ಲಿ ಇರುತ್ತೆ ಇಲ್ಲಿ ಇರುತ್ತೆ, ಎರಡು ಸೆಕೆ ಅದನ್ನ ಹೆಂಗ್ ಮಾಡ್ತೀರಿ ಈಗ?
ಹೌದು ಸರ್.
ಅಲ್ಲಿ ಲೋಕಲ್ ಅಂದ್ರೆ ಹೇಗೆ ಮಾಡ್ತೀರಿ?
ಅಂದರೆ ಇಷ್ಟೇ ರೇಟ್ ಅಂತ ಒಂದು ಫಿಕ್ಸ್ ರೇಟ್ ಮಾಡ್ತೇವೆ.
ಹಾ,
ಯಾವುದು ತಗೊಳ್ಬೋದು, ಒಂದು ಮಿನಿಮಮ್ ರೇಟ್ ಅಂತ ಮಾಡ್ತೇವೆ.
ಫುಲ್ ಎಲ್ಲ ಖಾಲಿ ಇರುತ್ತೆ ಅದರಲ್ಲಿ.
ಹೌದು, ತಾಲಿ ತಾಲಿ ಥರ ಮಾಡ್ತೇವೆ.
ಹಾ, ಇಲ್ಲಿ ರೇಟ್ ರೇಟ್ ಏನಿದೆ ಸರ್ ಊಟದ್ದು?
ಈಗ ನಲ್ವತ್ತು ರೂಪಾಯಿ ಉಂಟು ಖಾಲಿ ಊಟ.
ಖಾಲಿ ಊಟ ನಲವತ್ತು ರೂಪಾಯಿ
ಮೀನು ಗ್ರೇವಿ, ರೈಸ್, ಪಲ್ಯ, ಉಪ್ಪಿನಕಾಯಿ.
ಫುಲ್, ಎಷ್ಟಾದ್ರೂ ತಗೋಬೋದು.
ಹಾಂ, ಎಷ್ಟಿಲ್ಲ, ಒಂದು ಸಲ ಆಗ್ತದೆ, ಎರಡು ಸಲ ಆಗ್ತದೆ ಅಷ್ಟು.
ಹಾ, ಅಲ್ಲ ಸಾಕು, ಇನ್ನೇನು ಎರಡು ಸಲ ಹಾಕಿದ ಮೇಲೆ ಇನ್ಯಾರು ಹಾಕ್ಸ್ಕೊತಾರೆ? ಹಾ, ಒಟ್ನಲ್ಲಿ ನಲವತ್ತು ರೂಪಾಯಿ ಫುಲ್ ಊಟ ಕೊಡ್ತೀರಿ.
ಮತ್ತೆ ಹೌದು, ಮತ್ತೆ ಫಿಶ್ ಬೇರೆ, ಫ್ರೈ ಫಿಶ್ ಫ್ರೈ ಬೇರೆನೇ ಅದು.
ಅದು ಮೊದಲೇ. ಹಾ, ಬೇರೆ.
ಹೌದು, ಬೇರೆ ಬೇರೆ ರೇಟಿಂದ ಸಿಕ್ಸ್ಟಿಯಿಂದ ಸಿಕ್ಸ್ ಹಂಡ್ರೆಡ್ ತನಕ ಇರ್ತದೆ, ಬೇರೆ ಬೇರೆ ರೇಟ್.
ಓಕೆ. ಹಾಂ, ಆರ್ನೂರು ರೂಪಾಯಿವರೆಗೆ ಇದೆ.
ಹೌದು, ಪಾಪ್ಲೆಟ್ ಎಲ್ಲ ಈ ಮೀನೆಲ್ಲ
ಹಾ, ಎಷ್ಟು ತರಿಸ್ತೀರಿ ಮೀನು ಡೈಲಿ?
ಡೈಲಿ ಅಂದರೆ ಒಂದು ಒಂದು ನಾಲ್ನೂರು ಕೆ ಜಿ, ಮುನ್ನೂರು ಕೆ ಜಿ ಈ ಥರ ಡೈಲಿ.
ಡೈಲಿ ಸ್ಯಾಟರ್ಡೆ ಸಂಡೇ ಬಂದರೆ
ಸ್ವಲ್ಪ ಜಾಸ್ತಿ ಇರ್ತದೆ, ಅದೇ ಎವರೇಜ್ ಹೇಳಿದ್ದು, ಒಂದು ಕಮ್ಮಿ ಆಗ್ಬೋದು.
ಆ್ಯಾವ್ರೇಜ್? ಹಾಂ, ಡೈಲಿ ನಾನ್ನೂರು ಕೆ ಜಿ. ಮಸಾಲೆ ಎಷ್ಟು ಹರಿತೀರಿ
ಮಸಾಲೆ ಒಂದು ನೂರು ಕಾಯಿ, ನೂರೈವತ್ತು ಕಾಯಿ ಈ ಥರ ಹೋಗ್ತದೆ.
ಮಸಾಲ?
ಹೌದು.
ಹಾಂ. ಅಮ್ಮ ನಮಸ್ತೆ ಅಮ್ಮ, ನಿಮ್ಮ ಹೆಸರಮ್ಮ?
ಹಾ ನಮಸ್ತೆ. ಪುಷ್ಪ ಪುಷ್ಪ.
ಹಾ ಹಾ, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ?
ಹಾ, ಎಂಟು ವರ್ಷ ಆಯ್ತು.
ಎಂಟು ವರ್ಷ.
ಹಾ,
ಏನ್ ಮಾಡ್ತಿದ್ದೀರಿ ನೀವೆಲ್ಲರೂ ಸೇರಿಲ್ಲಿ?
ಮೀನು ಕೆಲಸ, ಮೀನು ಕ್ಲೀನ್ ಮಾಡುದು, ಪಾತ್ರೆ ತೊಳೆದು, ಇದೆಲ್ಲ ಇದೆಲ್ಲ ಕೆಲಸ, ಕ್ಲೀನಿಂಗ್ ಮಾಡುದು.
ಹಾ, ಇದು ಏನ್ ಮಾಡ್ತಾ ಇದೀರಿ ಇಲ್ಲಿ ಮಾಡ್ತಾ ಇದ್ರಲ್ಲ?
ಇದೆಲ್ಲ ಮೀನು ಇದೆಲ್ಲ ಕಸ ಇದರಲ್ಲಿ ಒಳಗಿದ್ದದೆಲ್ಲ ಇದು ಕ್ಲೀನ್ ಮಾಡುದು, ಕೆಂಪೆಲ್ಲ ತೆಗುವುದು, ಕ್ಲೀನ್ ಕಪ್ಪು ಅದು ಇದೆಲ್ಲ ಕ್ಲೀನ್ ಮಾಡಿ ತೆಗುವುದು,
ಹಾ, ಹೌದಾ?
ತೊಳೆಯುವುದು, ತಾಗ್ಸುದು.
ಹಾ, ಓಕೆ. ಓ, ಅಲ್ಲಿಂದ ತಗೊಂಬಂದು ಫಸ್ಟ್ ಇದನ್ನ ಕ್ಲೀನ್ ಮಾಡ್ತೀರಾ?
ಎಲ್ಲ ಎಲ್ಲ ಅದು ಮೀನು ಕ್ಲೀನ್ ಮಾಡಿ ಬರ್ತದೆ, ನಾವು ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಇಡುದು ಫ್ರಿಜ್ಜಲ್ಲಿ.
ನಿಮ್ದು ಇದೇ ಕೆಲಸ ಎಲ್ಲರದು?
ಹೌದೌದು.
ಓಕೆ. ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರು ಆಗುತ್ತೆ ಇದು ಕೆಲಸ?
ಬೆಳಿಗ್ಗೆ ಎಂಟರ ಎಂಟು ಗಂಟೆಗೆ ಬರ್ತೇವೆ.
ಎಂಟು ಗಂಟೆಯಿಂದಾನೇ ಶುರು.
ಹಾ, ಎಂಟು ಗಂಟೆಗೆ ಬಂದು ಮೀನೇ ಮಾಡುದು, ಮೀನು ಕ್ಲೀನ್ ಮಾಡುದು, ಮೀನು ಮಾಡುದು, ಮತ್ತೆ ತಾಕ್ಸಿ ಕೊಡುದು, ಮತ್ತೆ ಅವರಿಗೆ ಹನ್ನೆರಡು ಗಂಟೆಗೆ ತಾಕ್ಸಿ ಎಲ್ಲ ಕೊಡ್ಬೇಕಲ್ಲ.
ಏನೇನ್ ಮಾಡ್ತೀರಿ ಎಂಟು ಗಂಟೆಗೆ ಬಂದು? ಹ್ಮ್ ಹ್ಮ್ ಓಕೆ.
ಮತ್ತೆ ಪ್ರಾನ್ಸ್ ಬರ್ತದೆ, ಅದು ಬಂಡಸ್ ಬರ್ತದೆ, ಅದೆಲ್ಲ ಕ್ಲೀನ್ ಮಾಡಿ.
ಹಾ, ಓಕೆ. ಎಷ್ಟು ಕೊಡ್ತಾರೆ ನಿಮ್ಗೆಲ್ಲ ಸಂಬಳ ಇಲ್ಲಿ
ನಮಗೆ ಐನೂರು.
ಡೈಲಿ?
ಹ್ಞೂ, ಡೈಲಿ ಕೊಡೋದಿಲ್ಲ, ತಿಂಗಳಿಗೆ ತಿಂಗಳಿಗೆ.
ಹೌದು. ಹಾ, ತಿಂಗಳಿಗೆ ಹದಿನೈದು ಸಾವಿರ.
ಹ್ಞೂ,
ಊಟ ಗೀಟ ಎಲ್ಲ ಇಲ್ಲೇ ಆಗ್ತದೆ?
ಊಟ ಇಲ್ಲೇ ಇಲ್ಲೇ ಎಲ್ಲ ಹೌದು, ಚಹಾ ತಿಂಡಿ ಎಲ್ಲ ಇಲ್ಲೇ.
ಇಲ್ಲೇ ಆಗ್ತದೆ. ಆರ ಹೋಗೋದಾ? ಹಾ, ಓಕೆ. ಚೆನ್ನಾಗಿದ್ದೀರಿ ತಾನೇ?
ಹಾಂ ಹಾಂ, ಚೆನ್ನಾಗಿದ್ದಾರೆ ದನಿಯವರೆಲ್ಲ, ಒಳ್ಳೇದಿದ್ದಾರೆ.
ಸೂಪರ್ ಅಮ್ಮ. ಒಳ್ಳೆಯವರಿದ್ದಾರಾ?
ಹಾಂ, ಏನು ಇದಿಲ್ಲ, ಚರಪಟೆ ಎಲ್ಲ ಎಂತೆಲ್ಲ ಒಳ್ಳೇದಿದ್ರು.
ಹಾ,
ದಣಿಯವರೆಲ್ಲ ಒಳ್ಳೇದಿದ್ರು. ಮತ್ತೆ ಪೇಮೆಂಟ್ ಎಲ್ಲ ಕರೆಕ್ಟ್ ಟೈಮಿಗೆಲ್ಲ ಕೊಡ್ತಾರೆ, ಏನು ಚರಪಟಿಲ್ಲ.
ಹೌದಾ?
ಹೌದು
ನಿರಂತರವಾಗಿ ಕೆಲಸ ಮಾಡ್ತಿದ್ದಾರೆ.
ಹೌದು
ದೊಡ್ಡ ಕುಟುಂಬ ನಿಮ್ದು. ಹೇಗೆ ಸರ್? ಯಾಕಂದ್ರೆ ಹೋಟೆಲ್ ಮಾಡೋರಿಗೆ ಲೇಬರ್ ಸಮಸ್ಯೆ ಅಂತ ಹೇಳ್ತಾರೆ, ಅದನ್ನ ಹೇಗೆ ನಿಭಾಯಿಸ್ತೀರಿ?
ಹೌದು. ಅಂದ್ರೆ ಸ್ವಲ್ಪ ಒಂದು ಟೆನ್ ಫಿಫ್ಟೀನ್ ಮೆಂಬರ್ ಜಾಸ್ತಿ ಹಾಕೊಳ್ತಾರೆ. ರಜೆ ಒಮ್ಮೆ ಹತ್ತು ಹದಿನೈದು ಜನ ರಜೆ ಮಾಡ್ತಾ ಇರ್ತಾರೆ, ಆಗ ಅಡ್ಜಸ್ಟ್ ಆಗಿ ಬಿಡ್ತದೆ. ಹಾಗೆ
ಇದು ರಜಾ ಯಾವತ್ತೂ ಇಲ್ಲ.
ರಜೆ ಅಂದ್ರೆ ವರ್ಷದಲ್ಲಿ ಒಂದು ಮೂರು ದಿವಸ, ಒಂದು ಚೌತಿ, ದೀಪಾವಳಿಗೆ ಒಂದು ಎರಡು ದಿವಸ ರಜೆ ಉಂಟು,
ದೀಪಾವಳಿಗೆ ಎರಡು ದಿವಸ, ಚೌತಿ ಇನ್ ನಿರಂತರವಾಗಿ ನಡೀತಾನೆ ಇರುತ್ತೆ.
ಒಂದು ದಿವಸ ಮತ್ತೆ ಇರ್ತದೆ
ಹನ್ನೆರಡುವರೆಗೆ ಶುರು ಆದ್ರೆ ಎಷ್ಟು ಗಂಟೆವರೆಗೆ ಇರುತ್ತೆ?
ನಾಲ್ಕು ಗಂಟೆ ತನಕ ಇರ್ತದೆ.
ನಾಲ್ಕು ಗಂಟೆವರೆಗೆ ಇರುತ್ತೆ.
ಹೌದು. ಮತ್ತೆ ನೈಟ್ ತಿರ್ಗಾ ಏಳರಿಂದ ಹತ್ತು.
ಮತ್ ಓ ಮತ್ತೆ ಏಳರಿಂದ ಹತ್ತು.
ಹೌದು ಹೌದು.
ಓಕೆ ಓಕೆ. ಮುಂದೆ ಇನ್ನು ಏನ್ ಏನೇನು ಕನಸುಗಳಿದೆ ಸರ್?
ಮುಂದೆ ನಮ್ದು ಇದೆ, ಅದು ಇನ್ನು ಮಕ್ಕಳು ಏನು ಮಾಡ್ತಾರೆ ನೋಡ್ಬೇಕು.
ಅವರು ಇದಕ್ಕೆ ಬರೋ ಬರೋ ಆಸೆ ಇದೆಯಾ ಅವ್ರಿಗೆ?
ಹೌದೌದು, ಒಬ್ಬ ನನ್ನ ಮಗ ಒಬ್ಬ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾನೆ.
ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ.
ಹೌದೌದು.
ಹಾ, ಎಷ್ಟು ಜನ ಮಕ್ಕಳು ನಿಮ್ಗೆ?
ನಮಗೆ ಎರಡು, ತಮ್ಮನಿಗೆ ಎರಡು.
ಹಾ ಹಾ, ತಮ್ಮ ಅವ್ರಿಗೆ ಇಬ್ಬಿಬ್ರು.
ಹೌದೌದು.
ಓಕೆ, ಹಾ ಹಾ, ಓಕೆ ಓಕೆ ಸರ್, ಖುಷಿ ಆಯ್ತು.
ಓಕೆ ಸರ್, thank you.
ನಿಮ್ಮ ಹೋಟ್ಲಿನ ದೊಡ್ಡದಾಗಿ ಬೆಳೀಲಿ, ಒಳ್ಳೆ ಊಟ ಕೊಡಿ.
ಆಯ್ತು ಆಯ್ತು.
ನಲ್ವತ್ತು ರೂಪಾಯಿದಲ್ಲಿ ಕೊಡ್ತೀರಲ್ಲ, ಅದು ಬಹಳ ಖುಷಿ ನನಗೆ. ಬಂದವರು ನಲ್ವತ್ತು ರೂಪಾಯಿನೇ ಊಟ ಮಾಡಿ ಹೋಗೋರು ಇದ್ದಾರೆ.
ಹೌದು, ಈಗ ಬಂದ್ರಲ್ಲ ಸರ್, ನಲ್ವತ್ತು ರೂಪಾಯಿ.
ನಲ್ವತ್ತು ರೂಪಾಯಿ
ಹೌದೌದು, ಯಾರಿಗಿಲ್ಲ ಅಂತಿಲ್ಲ, ಬಂದು ಯಾರಿಗೆ ಒಂದೇ.
ಒಂದೇ ಕ್ಯೂ, ಒಂದೇ ಸರ್ತಿ. ಬಟ್ ಏನಾದ್ರು ತಾಳ್ಮೆ ಕಾಯ ತಾಳ್ಮೆ ಇರಬೇಕು ಕಾಯೋರಿಗೆ ಒಂಚೂರು, ಅಲ್ವಾ?
ಹೌದು ಅಷ್ಟೇ. ಹೌದು,
Thank you, thank you sir, thank you.
okay.
ಈ ಹೋಟೆಲ್ ಸಾಧಾರಣ ಒಂದು ಮೂವತ್ತು ನಲವತ್ತು ವರ್ಷಗಳಿಂದ ಇಲ್ಲಿ ನಡೀತದೆ.
Hmm
ಬಹಳ ಒಳ್ಳೆಯ ಮೀನಿನ ಊಟ ಕೊಡ್ತಾರೆ. ಅದರ ಜೊತೆಯಲ್ಲಿ ಚಿಕನು ಮತ್ತು ಪ್ರಾನ್ಸ್ ಇದನ್ನೆಲ್ಲ ಮಾಡ್ತಾರೆ, ಗೀ ರೋಸ್ಟ್ ಮಾಡ್ತಾರೆ, ಫ್ರೈ ಮಾಡ್ತಾರೆ, ಈ ಥರ ಈ ಥರ ಒಳ್ಳೆಯ ಒಂದು ಊಟವನ್ನು ಕೊಡುವಂಥ ವ್ಯವಸ್ಥೆಗಳ ಹೋಟೆಲ್. ಒಂದು ವೇಳೆ ಇವರಿಗೆ ರಶ್ ಆದಾಗ ಈ ಮೀನಿನ ಮಸಾಲೆ ಅವರಿಗೆ ಮಾಡಿದ್ದು ಕಡಿಮೆ ಆದರೆ ನಮಗೆ ಇಪ್ಪತ್ತು ಕೆ ಜಿ, ಮೂವತ್ತು ಕೆ ಜಿ, ಐವತ್ತು ಕೆ ಜಿವರೆಗೆ ಆಫರ್ ಕೊಡ್ತಾರೆ. ಅದು Lavina fish masala ಅದನ್ನು ಕೂಡ ಇವರು ತಗೊಳ್ತಾರೆ.
Lavina masala. Okay ಓಕೆ, ಹಾಂ,
ಕೆಲವರು ತಗೊಂಡು ನಮಗೆ ಅವಶ್ಯಕತೆ, ಅವರ ಅವಶ್ಯಕತೆಯನ್ನು ತೀರಿಸ್ಕೊಳ್ತಾರೆ. ನಾವು ಕೂಡ ಅವರಿಗೆ ಬೆಂಬಲ ಮಾಡ್ತೇವೆ.
ಓಕೆ, ಹ್ಞೂ
ಅಂತ ಹೇಳಿದ್ರೆ ಊಟದ ವ್ಯವಸ್ಥೆಗಳು ಒಳ್ಳೆದಿದೆ, ಒಳ್ಳೆಯ ರೀತಿಯಲ್ಲಿ ಒಂದು ವ್ಯವಸ್ಥೆ, ಊಟ ಮಾಡುವಂಥದ್ದು, ಊಟ ಕೊಡುವಂಥದ್ದು ವ್ಯವಸ್ಥೆಗಳು ಒಳ್ಳೆಯ ರೀತಿಯಲ್ಲಿ ಇದೆ ಇಲ್ಲಿ.
ಹ್ಞೂ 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 ಹ್ಞೂ
ಮತ್ತೆ ಅವರದ್ದು ನಗು ನಗುಮುಖದ ಸೇವೆಗಳು ಇದೆ.
ಹ್ಞೂ
ಎಲ್ಲವರಿಗೆ ಸಮಸ್ಯೆ ಅಂತ ಹೇಳಿದ್ರೆ ಕೆಲಸಕ್ಕೆ ದುಡಿಯುವವರು ಬರುವವರೇ ಬಹಳ ಕಡಿಮೆ ಆಗಿದ್ದಾರೆ. ಅದೇ ಸಮಸ್ಯೆಯಿಂದ ಅವ್ರು ಹೇಳ್ತಾರೆ ಇನ್ನೂರ ಹತ್ತು ಇಡಬೇಕಾದ್ರೆ ಕೆಲವು ಸಾರಿ ನಮಗೆ ಪ್ರಾಬ್ಲಮ್ ಆಗ್ತದೆ, ಕೆಲಸದ ದುಡಿಯುವವರ ಕೊರತೆ ಇದೆ ಅಂತ ಹೇಳ್ತಾರೆ ಅವರು ಕೂಡ.
ಹ್ಞೂ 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 ಬಟ್ ಒಂದು ದೊಡ್ಡ ಸೇವೆ ಇವ್ರದ್ದು.
ಎಲ್ಲ ಕಡೆ ಸಮಸ್ಯೆ ಇದೇ ಇದೆ ಸರ್. ಇವರು ದೊಡ್ಡ ಸೇವೆ.
ಈಗ ದೂರ ದೂರದಿಂದ ಹುಡ್ಕೊಂಡು ಬರ್
ಎಷ್ಟೋ ದೂರದಿಂದ ಬರ್ತಾರೆ, ಬಾಂಬೆಯಿಂದ ಬಂದವರು ಬರ್ತಾರೆ, ಮಾ ಇದು ಎ ಪಿ, ಆಂಧ್ರ ಪ್ರದೇಶ ಅಥವಾ ಇತರ ಕಡೆಗಳಿಂದ ಬಂದವರು ಇಲ್ಲಿ ಬಂದೇ ಬರ್ತಾರೆ.
ಹ್ಞೂ ಹ್ಞೂ
ಬಂದರೆ ಒಂದು ಸಂತೋಷದೊಂದು ಊಟ ಮಾಡ್ಬೋದು, ಆ ರೀತಿಯ ಒಂದು ಸೌಕರ್ಯ ಕೊಡ್ತಾರೆ ಇವರು.
ಓ ಓ ದಿನನಿತ್ಯ ಏನು ಒಳ್ಳೆ
ಹೌದು ಹೌದು ಹಬ್ಬದ ಊಟದ ಹಾಗೆ ಸರ್.
ಹಬ್ಬದ ಊಟ ನಡೆದಂಗೆ ನಡೀತದೆ.
ಹಿರಿಯರ ಮಾತಿನೊಂದಿಗೆ ಈ ಕತೆ ಮುಗಿಸ್ತಾ ಇದ್ದೀನಿ. ನೀವು ಉಡುಪಿಗೆ ಬಂದಾಗ ಈ ಹೋಟ್ಲ್ ಮಿಸ್ ಮಾಡಬೇಡ್ರಿ. ಹೋಟೆಲ್ ತಿಮ್ಮಪ್ಪ ಅಂದ್ರೆ ಯಾರು ಬೇಕಾದ್ರೂ ತೋರಿಸ್ತಾರೆ. ಎಲ್ಲಿ ಬರುತ್ತೆ ಸರ್ ಇದು ಅಡ್ರೆಸ್?
ಇದು ಬನ್ನಂಜೆ ಅಂತ ಹೇಳ್ಬೋದು. ಆದಿ ಉಡುಪಿ, ಆದಿ ಉಡುಪಿ, ಆದಿ ಉಡುಪಿ, ಆದಿ ಉಡುಪಿ.
ಆದಿ ಉಡುಪಿ ಅಷ್ಟು ಹೇಳಿದ್ರೆ ಸಾಕು. ಈಗ ಹೊಸದು ಹೋಟ್ಲ್ ಆಗಿದೆ, ಹಳೇದಿತ್ತು ಇದು. ಶುರುವಾಗಿ ಇಪ್ಪತ್ತೈದು ದಿವಸ ಆಗಿದೆ. ಉಡುಪಿಗೆ ಬಂದಾಗ ಒಂದ್ಸಲ ಮಿಸ್ ಮಾಡಬೇಡ್ರಿ, ಅದ್ಭುತವಾಗಿ ಊಟ ಇರುತ್ತೆ. ಹಾಗಂತ ಅವರು ಎಲ್ಲ ಜನಕ್ಕೂ ಮಾಡಿದ್ದಾರೆ. ಇಲ್ಲಿ ನಲ್ವತ್ತು ರೂಪಾಯಿ ಕೂಡ ಊಟ ಮಾಡ್ಬೋದು. ಇನ್ನು ಉಳಿದಿದ್ದು ಫಿಶ್ಶು ಗಿಶ್ಶು ಅದು ಇದು ಎಕ್ಸ್ಟ್ರಾ ನೀವೇನಾದರೂ ತೊಗೊಂಡ್ರೆ ಅದಕ್ಕೆ ಚಾರ್ಜ್ ಮಾಡ್ತಾರೆ. ಬಟ್ ನಲ್ವತ್ತು ರೂಪಾಯಿಗಂತೂ ಇಲ್ಲಿ ಊಟ ಸಿಗುತ್ತೆ ಅಲ್ವಾ ಸರ್?
ಖಂಡಿತವಾಗಿ.
ನಲ್ವತ್ತು ರೂಪಾಯಿದಲ್ಲಿ ಊಟ ಮಾಡ್ಬೋದು. ಹಾಗಾಗಿ ಬಂದು ಇಲ್ಲಿ ಒಂದ್ಸಲ ಊಟ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
ನಾವು.